ನಮಸ್ಕಾರ ವೀಕ್ಷಕರು, ಎಲ್ರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಗಾಡೀಲಿ ಬರುವಾಗ ಮೇಕೆ ಮಂಜಣ್ಣನ ನೋಡ್ತಾಳೆ. ಅಂಕಲ್ ಅಂಕಲ್ ಅಂತ ಕೂಗ್ತಿರ್ತಾಳೆ. ಆಗ ಮಂಜಣ್ಣ ಮೀನಿನಿಂದ ತಪ್ಪಿಸ್ಕೊಂಡು ಮನೋಜನ ಶೋರೂಮ್ ಹತ್ರ ಓಡ್ ಬರ್ತಾನೆ. ರೋಹಿಣಿ ರೋಹಿಣಿ ಅಂತ ಕೂಗ್ತಿರ್ತಾನೆ. ಆಗ ರೋಹಿಣಿ ಮತ್ತು ಪೂಜಾ, ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಕೇಳ್ತಾರೆ. ಆಗ ಮಂಜಣ್ಣ ಹೇಳ್ತಾನೆ, ಸೂರ್ಯನ ಹೆಂಡ್ತಿ ಮೀನಾ ನನ್ನನ್ನು ನೋಡ್ಬಿಟ್ಲಮ್ಮ ಅಂತ ಹೇಳ್ತಾನೆ. ಆಗ ಪೂಜಾ ಮತ್ತು ರೋಹಿಣಿ ಇಬ್ಬರು ಗಾಬರಿಯಿಂದ ಏನು ರೋಹಿಣಿ ಮತ್ತು ಪೂಜಾ ಕೇಳ್ತಾರೆ, ಏನು ಮೀನಾ ನೋಡ್ಬಿಟ್ಲಾ ಅಂತ. ಅಷ್ಟೊತ್ತಿಗಾಗಲೇ ಮೀನಾ ಗಾಡಿ ತೊಗೊಂಡು ಬಂದೇ ಬಿಡ್ತಾಳೆ. ಮೀನನ್ನು ನೋಡಿದ ರೋಹಿಣಿ ಮತ್ತು ಪೂಜಾ ಮೇಕೆ ಮಂಜಣ್ಣನ ಕಬೋರ್ಡ್ ಒಳಗಡೆ ಬಚ್ಚಿಡ್ತಾರೆ. ಮೀನಾ ಒಳಗಡೆ ಬಂದ್ಬಿಟ್ಟು ರೋಹಿಣಿಗೆ ಹೂ ಕೊಡ್ತಾ, ರೋಹಿಣಿಯವರೇ, ನಾನು ಇವತ್ತು ರಸ್ತೆಯಲ್ಲಿ ನಿಮ್ಮ ಮಾವನ್ನ ನೋಡಿದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ನೀವು ನಮ್ಮ ಮಾವ ಇಲ್ಲಿ ಯಾಕಿರ್ತಾರೆ, ನೀವು ಯಾರನ್ನೋ ಬೇರೆಯವ್ರನ್ನ ನೋಡಿ ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ, ನಮ್ಮ ಮಾವ ದುಬೈಲಿದ್ದಾರೆ ಅಂತ ಹೇಳ್ತಾಳೆ. ರೋಹಿಣಿ ಮೀನಾ ಮಾತಾಡ್ತಿರುವಾಗಲೇ ಸೂರ್ಯ ಮತ್ತು ಚೇತನ್ ಅಲ್ಲಿಗೆ ಬರ್ತಾರೆ ಕಬೋರ್ಡ್ ತಗೊಳ್ಳೋದಕ್ಕೆ ಅಂತ. ಮೀನಾ ಸೂರ್ಯನ ನೋಡಿ, ಏನ್ರಿ ನೀವಿಲ್ಲಿ ಅಂತ ಕೇಳ್ತಾಳೆ. ಆಗ ಸೂರ್ಯ, ಏನಿಲ್ಲಮ್ಮ, ನನ್ನ ಫ್ರೆಂಡ್ ಚೇತನ್ಗೆ ಕಬೋರ್ಡ್ ಬೇಕಂತೆ, ಅದಕ್ಕೆ ಕಬೋರ್ಡ್ ತೊಗೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾನೆ. ಮೀನಂಗೆ ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಸೂರ್ಯ ಕೇಳ್ತಾನೆ. ಏನಿಲ್ಲ ರೀ, ರೋಹಿಣಿ ಅವರು ಹೂವು ಕೇಳಿದ್ರು, ಹೂ ಕೊಡೋದಕ್ಕೆ ಅಂತ ಬಂದಿದ್ದೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲೇ ಮನೋಜ ಅಲ್ಲಿಗೆ ಬರ್ತಾನೆ. ಏನೋ ಸೂರ್ಯ ಅಂತ ಮಾತಾಡಿಸ್ತಾನೆ. ಆಗ ಸೂರ್ಯ, ಏನೋ ಮನೋಜ ನೀನು ಇಲ್ಲೇ ಇದೆಯೇನೋ, ನಾನೆಲ್ಲೋ ಹೊರಗಡೆ ಹೋಗ್ಬಿಟ್ಟಿದ್ಯಾ ಅಂತ ಅಂದ್ಕೊಂಡೆ, ಪೌಡ್ರಮ್ಮ ಇರೋದು ನೋಡಿ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ, ನನಗೇನು ಬೇರೆ ಕೆಲಸ ಇಲ್ಲ ಅಂತ ಅಂದ್ಕೊಂಡಿಯೇನೋ, ಫಸ್ಟು ನೀನು ಯಾಕೆ ಬಂದಿದ್ಯಾ ಅದನ್ನು ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ, ಏನಿಲ್ಲ ಕಣೋ, ನನ್ನ ಫ್ರೆಂಡಿಗೆ ಮರದ ಕಬೋರ್ಡ್ ಇರುತ್ತಲ್ಲ ಅದು ಬೇಕಂತೆ, ಅದಕ್ಕೆ ಬಂದ್ವಿ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ, ಏನು ನೋಡ್ಕೊಂಡು ಹೋಗೋದಕ್ಕೆ ಬಂದ್ರಾ ಅಥವಾ ತೊಗೊಂಡು ಹೋಗೋದಕ್ಕೆ ಬಂದ್ರಾ ಅಂತ ಕೇಳ್ತಾನೆ. ಅದಕ್ಕೆ ನೀನೇನು ಪಿಕ್ಚರ್ ತೋರಿಸಿದೀಯೇನೋ, ಏನೋ ಹೋಗ್ಲಿ ಪಾಪ ಅಂತ ಕಸ್ಟಮರ್ನ ಕರ್ಕೊಂಬಂದರೆ ಓವರಾಗಿ ಆಡ್ತೀಯ ಅಂತಾನೆ. ಹಾಗಲ್ಲ ಕಣೋ, ಕೆಲವರು ಹೊರಗಡೆಯಿಂದ ಬಂದು AC ಗಾಳಿ ತಗೊಳೋದಕ್ಕೆ ಅಂತ ಸುಮ್ಮನೆ ನೋಡ್ಕೊಂಡು ಹೋಗ್ತಾರೆ, ಅದಕ್ಕೆ ಅಂದೆ ಅಂತ ಹೇಳ್ತಾನೆ. ನನಗಿಷ್ಟ ಆದರೆ ಖಂಡಿತ ತಗೋತೀನಿ ಅಂತ ಚೇತನ್ ಹೇಳ್ತಾನೆ. ನೋಡಿದ್ಯಾ, ಅವನೇ ಹೇಳ್ದಾಗ ಈಗ ಸುಮ್ಮನೆ ಕಬೋರ್ಡ್ ತೋರಿಸು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ, ಇರು ಸ್ಟಾಫ್ನ ಕರಿತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ದೊಡ್ಡದಾಗಿ ಸ್ಟಾಫ್ ಗೀಫ್ ಅಂತ ಎಲ್ಲ ಹೇಳ್ಬೇಡ, ನೀನೇ ಬಂದು ತೋರಿಸು ಅಂತ ಹೇಳ್ತಾನೆ. ಆಗ ರೋಹಿಣಿ, ಕಬೋರ್ಡ್ ತಾನೇ ಕ್ಯಾಟ್ಲಾಗ್ ತೊಗೊಂಬರ್ತೀನಿ, ಇಲ್ಲೇ ನೋಡಿ ಅಂತ ಹೇಳ್ತಾಳೆ. ಆಗ ಕ್ಯಾಟ್ಲಾಕಲ್ಲಿ ಏನು ಗೊತ್ತಾಗೋದಿಲ್ಲ, ಅಲ್ಲೇ ಹೋಗಿ ನೋಡ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಹೌದು ರೋಹಿಣಿ, ನಮ್ಮ ಹತ್ರ ಹೇಗೋ ತುಂಬಾ ಸ್ಟಾಕ್ ಇದೆಯಲ್ಲ, ಅವರಲ್ಲೇ ಹೋಗಿ ನೋಡಲಿ ಬಿಡು ಅಂತಾನೆ ಮನೋಜ. ಅದಕ್ಕೆ ಸೂರ್ಯ, ಬಾರು ಚೇತನ್ ಹೋಗಿ ಎಲ್ಲ ಕಬೋರ್ಡ್ಗಳನ್ನ ನೋಡ್ಕೊಂಬರೋಣ ಅಂತ ಹೇಳ್ತಾನೆ. ಆಗ ಅವ್ರ ಜೊತೆ ಮೀನಾ ಕೂಡ ಹೋಗ್ತಾಳೆ. ಮೀನಾ ಪೂಜಾನ ನೋಡಿ, ಪೂಜಾ ಅವರೇ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಪೂಜಾ ಚೆನ್ನಾಗಿದ್ದೀನಿ ಮೀನಾ ಅವರೇ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಚೇತನ್ ಮತ್ತು ಸೂರ್ಯ ಕಬೋರ್ಡ್ಗಳನ್ನ ನೋಡ್ತಾ ಬರ್ತಿರ್ತಾರೆ. ಟೆನ್ಷನ್ ಆಗಿ ಪೂಜಾ ಅವ್ರನ್ನೇ ನೋಡ್ತಿರ್ತಾಳೆ. ಸೂರ್ಯ ಮನೋಜನ್ನ ಕರೆದು, ಏ ಮನೋಜ ಬಾರೋ ಇಲ್ಲಿ, ಇದರಲ್ಲಿ ಯಾವುದು ಒಳ್ಳೆ ಕಬೋರ್ಡು ನೀನೇ ತೋರಿಸು ಅಂತ ಹೇಳ್ತಾನೆ. ಆವಾಗ ಮನೋಜ, ಇಲ್ಲಿರೋ ಎಲ್ಲ ಕಬೋರ್ಡ್ಗಳು ಚೆನ್ನಾಗಿರುತ್ತೆ, ಯಾವುದೋ ಒಂದು ತೊಗೊಂಡು ಹೋಗು ಅಂತ ಹೇಳ್ತಾನೆ. ಪೂಜಾ ರೋಹಿಣಿ ಹತ್ರ ಬಂದು, ಏ ರೋಹಿಣಿ, ಇವರೇನೆ ಎಲ್ಲ ಕಬೋರ್ಡ್ಗಳನ್ನ ತೆಗೆದು ತೆಗೆದು ನೋಡ್ತಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ಅವ್ರು ಕಬೋರ್ಡ್ ತೊಗೊಂಡೋಗೋದಕ್ಕೆ ಬಂದಿದ್ದಾರೆ ಕಣೆ, ಅದಕ್ಕೆ ಅವ್ರು ನೋಡ್ತಿದ್ದಾರೆ ಅಂತ ಹೇಳ್ತಾಳೆ.
ಅದಕ್ಕೆ ಪೂಜಾ ಎಲ್ಲ ಕಬೋರ್ಡ್ಗಳನ್ನ ತೆಗೆದು ನೋಡ್ತಾರ ಹಾಗಾದರೆ ಅಂತ ಕೇಳ್ತಾಳೆ. ಅದಕ್ಕೆ ರೋಹಿಣಿ, ನೋಡಿದ್ರಲ್ವೇನೆ ಎಲ್ಲ ಯಾವುದಾದ್ರೂ ಒಂದು ಕಬೋರ್ಡ್ ತಗೊಳೋಕ್ಕಾಗೋದು ಅಂತ ಹೇಳ್ತಾಳೆ. ಹಾಗೇನಾದರೂ ಎಲ್ಲ ಕಬೋರ್ಡ್ಗಳನ್ನ ನೋಡಿದ್ರೆ ನೀನೇ ಕಣೆ ಸಿಗಾಕೊಳ್ಳೋದು ಅಂತ ಹೇಳ್ತಾಳೆ ಪೂಜಾ. ಯಾಕೆ ಮೇಕೆ ಮಂಜಣ್ಣನ ಎಲ್ಲಿ ಬಚ್ಚಿಟ್ಟಿದ್ಯಾ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಪೂಜಾ, ನಾನು ಕಬೋರ್ಡಲ್ಲೇ ಕಣೆ ಮೇಕೆ ಮಂಜಣ್ಣನ ಬಚ್ಚಿಟ್ಟಿರೋದು ಅಂತ ಹೇಳಿದಾಗ ರೋಹಿಣಿ, ಯಾಕೆ ಈ ಕಬೋರ್ಡಲ್ಲಿ ಬಚ್ಚಿಡೋದಕ್ಕೆ ಹೋದೆ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ, ನನಗೇನೇ ಗೊತ್ತು ಅವ್ರು ಕಬೋರ್ಡ್ ತಗೊಳ್ಳೋದಕ್ಕೆ ಬರ್ತಾರೆ ಅಂತ ಅಂತ ಹೇಳ್ತಾಳೆ. ಆಗ ರೋಹಿಣಿ ಫುಲ್ ಟೆನ್ಷನ್ ಆಗ್ತಾಳೆ. ಸೂರ್ಯ ಮತ್ತು ಚೇತನ್ ಇಬ್ಬರು ಕಬೋರ್ಡ್ಗಳನ್ನ ನೋಡಿ, ಏನೋ ಮನೋಜ ಇದು ತುಂಬ ಕಾಸ್ಟ್ಲಿದಾಯಿತು, ಕಡಿಮೆ ರೇಟಿಂದ ಯಾವುದಾದ್ರು ಇದ್ದರೆ ತೋರಿಸು ಅಂತ ಹೇಳ್ತಾನೆ. ಚೇತನ್ ಕೂಡ ಹೌದಣ್ಣ ನಮ್ಮ ಬಜೆಟಲ್ಲಿ ಇರೋದನ್ನ ತೋರಿಸಿ ಅಂತ ಕೇಳ್ತಾನೆ. ಆಗ ಮನೋಜ ಹೌದಾ ಹಾಗಾದರೆ ಈ ಕಡೆ ಬನ್ನಿ ಅಂತ ಬೇರೆ ಕಬೋರ್ಡ್ಗಳನ್ನ ನೋಡ್ಕೊತ ಬರ್ತಾ ಇರ್ತಾರೆ. ಆಗ ಮುಚ್ಚಿಟ್ಟಿರೋ ಕಬೋರ್ಡ್ ಹತ್ರ ಬರ್ತಾರೆ. ಸೂರ್ಯ ಮೇಕೆ ಮಂಜಣ್ಣ ಇರೋ ಕಬೋರ್ಡ್ನ ತೆಗಿಯೋದಕ್ಕೆ ಹೋದಾಗ ಆಗ ಪೂಜಾ ಕಬೋರ್ಡ್ ಹತ್ರ ಬಂದು ಸೂರ್ಯನ ಕೈ ಹಿಡ್ಕೊಂಡು ಆ ಕಡೆ ತಳ್ಳಿಬಿಡ್ತಾಳೆ. ಆಗ ಸೂರ್ಯ, ಏನಮ್ಮ ಇದು ನಿಮ್ಮನೆಗೆ ಬಂದಿರೋ ಥರ ತಳ್ತಾ ಇದೆಯಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಪೂಜಾ, ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಕೇಳ್ತಾಳೆ. ಅದಕ್ಕೆ ಸೂರ್ಯ, ನಾವು ಇಲ್ಲಿ ಕಬೋರ್ಡ್ ನೋಡ್ತಾ ಇರೋದು ಗೊತ್ತಾಗಲ್ವಾ, ಈ ಕಡೆ ಬನ್ನಿ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ, ಎಲ್ಲ ಡೋರ್ಗಳನ್ನ ತೆಗೆದೇ ನೋಡ್ಬೇಕಾ, ಇಲ್ಲೊಂದಿದೆ ಹಾಗೆ ನೋಡಿದ್ರೆ ಆಗಲ್ವಾ, ಇಲ್ಲೊಂದಿದೆ ಅಲ್ಲೊಂದಿದೆ ಅಂತ ಹೇಳ್ತಾ ಇರ್ತಾಳೆ. ಆ ಕಡೆನೂ ಒಂದಿದೆ, ಅಲ್ಲಿ ಹೋಗ್ಬೇಕಾದ್ರೆ ನೋಡ್ಕೊಳ್ಳಿ ಅಂತ ಪೂಜಾ ಹೇಳ್ತಾಳೆ. ಅದೆಲ್ಲ ನಮ್ಗೆ ಗೊತ್ತು, ನೀನು ಈ ಕಡೆ ಬಾ, ನಾವು ಇದೇ ಕಬೋರ್ಡ್ ನೋಡಬೇಕು ಅಂತ ಸೂರ್ಯ ಹೇಳಿದಾಗ ಕಬೋರ್ಡಿಗೆ ಅಡ್ಡ ನಿಂತಿರೋದನ್ನ ನೋಡಿ ಮೀನಾ, ಏನಾಯಿತು ಪೂಜಾ ಅವರೇ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ, ಅಡ್ಡ ಯಾಕೆ ನಿಂತ್ಕೊಂಡಿದ್ದೀರಾ, ಈ ಕಡೆ ಬನ್ನಿ ಅಂತ ಹೇಳ್ತಾಳೆ. ಈ ಕಬೋರ್ಡ್ನ ನೋಡೋದು ಬೇಡ, ಬೇರೆ ಅದನ್ನ ನೋಡ್ಕೊಳ್ಳಿ ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಏ ಏನೋ ಮನೋಜ ಇವರು ಅಡ್ಡ ನಿಂತ್ಕೊಂಡಿದ್ದಾರೆ, ನನಗೆ ಕಬೋರ್ಡ್ ನೋಡೋದಕ್ಕೆ ಬಿಡ್ತಾ ಇಲ್ಲ ಅಲ್ಲ ಅಂತ ಕೋಪ ಮಾಡ್ಕೊಂತ. ಅದಕ್ಕೆ ಮನೋಜ, ಏ ಪೂಜಾ ನೀನು ಈ ಕಡೆ ಬಾ, ಅವ್ರ ಕಬೋರ್ಡ್ ನೋಡ್ಬೇಕಂತ ಯಾಕೆ ಅಡ್ಡ ನಿಂತ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಪೂಜಾ, ಇಲ್ಲ ಇಲ್ಲ ನಾನು ಹೋಗೋದಿಲ್ಲ ಅಂತ ಹೇಳ್ತಾಳೆ. ಏ ರೋಹಿಣಿ, ಏನಾಯ್ತು ಇವ್ರಿಗೆ, ಯಾಕೆ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ರೋಹಿಣಿನ ಮನೋಜ್ ಕೇಳಿದಾಗ ಅದಕ್ಕೆ ರೋಹಿಣಿ, ಇಲ್ಲ ಮನೋಜ್ ಅವರೇ, ಈ ಕಬೋರ್ಡ್ನ ಪೂಜಾನೇ ತಗೋತಾಳಂತೆ ಅಂತ ಹೇಳಿದಾಗ ಪೂಜಾ ತುಂಬಾ ಶಾಕಾಗಿ ನೋಡ್ತಿರ್ತಾಳೆ. ಪೂಜಾ ಹೌದು ಹೌದು ನಾನೇ ಈ ಕಬೋರ್ಡ್ ತಗೊಳ್ಳೋದು ಅಂತ ತಲೆ ಅಲ್ಲಾಡಿಸಿರ್ತಾಳೆ. ಆಗ ಚೇತನ್, ನಿಮ್ಮ ಫ್ರೆಂಡು ಸುಮ್ಮನೆ ನೋಡ್ಕೊಂಡು ಹೋಗೋದಕ್ಕೆ ತಾನೇ ಬಂದಿರೋದು ಅಂತ ಕೇಳ್ತಾನೆ. ನೋಡ್ಕೊಂಡು ಹೋಗೋದಕ್ಕೆ ಬಂದರೆ ತಗೋಬಾರ್ದು ಅಂತಿದೀಯಾ ಅಂತ ಪೂಜಾ ಕೇಳ್ತಾಳೆ. ಹಾಗಲ್ಲ, ಈ ಕಬೋರ್ಡ್ ನನಗೆ ತುಂಬ ಇಷ್ಟ ಆಗಿದೆ ಅಂತ ಚೇತನ್ ಹೇಳ್ತಾಳೆ. ಆಗ ಪೂಜಾ ಕೂಡ ನನಗೂ ತುಂಬ ಇಷ್ಟ ಆಗಿದೆ ಈ ಕಬೋರ್ಡ್ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಸರಿ ಆಯಿತು, ಎಲೆ ಮನೋಜ ಇದೊಂದೇ ಪೀಸ್ ಏನೋ ಇರೋದು, ಇನ್ನೊಂದು ಪೀಸ್ ಇಲ್ವೇನೋ ಅಂತ ಕೇಳ್ತಾನೆ. ಆಗ ಮನೋಜ, ಇಲ್ಲ ಕಣೋ ಇದೊಂದೇ ಪೀಸ್ ಅಂತ ಹೇಳ್ತಾನೆ. ಈ ಕಬೋರ್ಡನ್ನು ಪೂಜಾಗೆ ಕೊಡ್ತೀನಿ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ರೋಹಿಣಿ ಹೇಳಿದಾಗ ಸೂರ್ಯ, ನೀವು ಬೇರೆ ಪೀಸ್ನ ತರಿಸ್ಕೊಡಿ ಈ ಹುಡುಗಿಗೆ, ಇದನ್ನು ಚೇತನ್ಗೆ ಕೊಟ್ಬಿಡಿ ಅಂತ ಹೇಳ್ತಾನೆ. ಅಷ್ಟರಲ್ಲೇ ಮೇಕೆ ಮಂಜಣ್ಣ ಕಬೋರ್ಡ್ ಒಳಗಡೆಯಿಂದ ಸೀನ್ ಬಿಡ್ತಾನೆ. ಆಗ ಸೂರ್ಯ ಏನಿದು ಅಂತ ಆ ಕಡೆ ಈ ಕಡೆ ನೋಡ್ತಿರ್ತಾನೆ. ಅದಕ್ಕೆ ಪೂಜಾ, ಅಯ್ಯೋ ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೋಬೇಕು, ನಾವು ಸಿಕ್ಕಾಕೊಂಡ್ಬಿಡ್ತೀವಲ್ಲ ಅಂತ ಹೇಳಿ, ತುಂಬ ಡಸ್ಟ್ ಇದೆಯಲ್ಲ ಅದಕ್ಕೆ ಸೀನ್ ಬರ್ತಾ ಇದೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಲೇ ಮನೋಜ, ಇವನಿಗೆ ಈ ಕಬೋರ್ಡ್ ತುಂಬ ಇಷ್ಟ ಆಗ್ಬಿಟ್ಟಿದೆ ಕಣ, ಇವನಿಗೆ ಕೊಟ್ಬಿಡು, ಇವ್ರಿಗೆ ಬೇಕಾದರೆ ಬೇರೆ ತರಿಸ್ಕೊಡು, ಈಗಲೇ ಅಡ್ವಾನ್ಸ್ ಆಗಿ 3000 ಕಟ್ತಾನೆ, ಇನ್ಸ್ಟಾಲ್ಮೆಂಟಲ್ಲಿ ಉಳಿದಿದ್ದ ಹಣ ಕೊಡ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ, ಇನ್ಸ್ಟಾಲ್ಮೆಂಟ್ ಅಲ್ಲ, ಅದೆಲ್ಲ ಆಗೋದಿಲ್ಲ, ಫುಲ್ ಪೇಮೆಂಟ್ ಮಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ, ನನಗೋಸ್ಕರ ಅಂತ ಕೊಡು, ಯಾಕೆ ಕೊಡೋದಿಲ್ವೇನೋ ಅಂತ ಕೇಳ್ತಾನೆ. ಅದಕ್ಕೆ ಮನೋಜ, ಇದು ಆಗಲ್ಲ ಕಣೋ, ಇದು ನನ್ನ ಬಿಸ್ನೆಸ್ ಪಾಲಿಸಿ ಅಂತ ಹೇಳ್ತಾನೆ. ಏನು ದೊಡ್ಡ ಇನ್ಶೂರೆನ್ಸ್ ಪಾಲಿಸಿ ಒಂದು ಅಂತ ಸುಮ್ಮನೆ ಕೊಡಲೆ ಅಂತ ಸೂರ್ಯ ಅಂದಾಗ ರೋಹಿಣಿ, ಮನೋಜ್ ಅವರೇ, ನಮಗೋಸ್ಕರ ಇರೋಂಥ ನಾವು ಬಿಸ್ನೆಸ್ ಪಾಲಿಸಿನ ನಾವು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಪೂಜಾ ಫುಲ್ ಪೇಮೆಂಟ್ ಕೊಡ್ತಾಳಂತೆ, ನಾನು ಪೂಜೆಗೆ ಕಬೋರ್ಡ್ನ ಕೊಡೋದು ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಪೂಜಾ ಫುಲ್ ಶಾಕ್ ಆಗಿರ್ತಾಳೆ. ಪೂಜಾ, ನಾನು ಫುಲ್ ಕ್ಯಾಶ್ ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ, ಫುಲ್ ಕ್ಯಾಶ್ ಹಾಗಿದ್ರೆ ನಿಮಗೆ ಕಬೋರ್ಡ್ ಕೊಡೋದು ಅಂತ ಹೇಳ್ತಾನೆ. ಆಗ ಸೂರ್ಯ, ಲೇ ಮನೋಜ, ನಾನು ಚೇತನ್ನ ಕಬೋರ್ಡ್ ಕೊಡಿಸ್ತೀನಿ ಅಂತ ಕರ್ಕೊಂಡು ಬಂದ್ಬಿಟ್ಟಿದ್ದೀನಿ, ನೀನು ಮರ್ಯಾದೆಯಿಂದ ಅವನಿಗೆ ಕಬೋರ್ಡ್ ಕೊಟ್ಟರೆ ಸರಿ ಅಂತ ಕೋಪ ಮಾಡ್ಕೊಂಡು ರೇಗಾಡ್ತಿರ್ತಾನೆ. ಇದು ನನ್ನ ಅಂಗಡಿ ಕಣೋ, ನಾನು ಯಾರಿಗೆ ಬೇಕಾದರೂ ಕೊಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ಸೂರ್ಯ, ಏನೋ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ತುಂಬ ಜಂಬ ತೋರಿಸ್ತಿದ್ದೀನೋ, ಈಗ ಏನಾದರೂ ಕಬೋರ್ಡ್ ಕೊಡಲಿಲ್ಲ ಅಂದರೆ ನಿನಗೆ ಐತೆ ಕಣೋ ಅಂತ ಹೇಳ್ತಾನೆ. ಆಗ ಮೀನಾ ಮತ್ತು ಚೇತನ್ ಸೂರ್ಯನಿಗೆ ಸಮಾಧಾನ ಮಾಡ್ತಿರ್ತಾರೆ. ಆಗ ಮನೋಜ, ಏನೋ ನನ್ನ ಅಂಗಡಿಗೆ ಬಂದು ನನ್ನನ್ನೇ ನನ್ನ ಮೇಲೆ ಕೂಗಾಡ್ತೀಯ ಅಂತ ಮನೋಜ ಕೇಳ್ತಾನೆ. ಅದಕ್ಕೆ ಮೀನಾ, ಅವ್ರ ಅಂಗಡಿ ಅವ್ರ ವಸ್ತು, ಅವ್ರು ಯಾರಿಗೆ ಬೇಕಾದರೂ ಕೊಡಲಿ ಬಿಡ್ರಿ ಅಂತ ಮೀನಾ ಹೇಳ್ತಾಳೆ. ಏ ಸೂರ್ಯ, ಬೇಡ ಬಿಡೋ, ನಾವು ಬೇರೆ ಅಂಗಡಿಗೆ ಹೋಗಿ ತಗೊಳ್ಳೋಣ ಬಾರೋ ಇಲ್ಲಿ ಅಂತ ಚೇತನ್ ಸೂರ್ಯನ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾನೆ. ಅಷ್ಟರಲ್ಲಿ ಮನೋಜಂಗೆ ಡೀಲರ್ ಕಡೆಯಿಂದ ಫೋನ್ ಬರುತ್ತೆ. ಮನೋಜನ, ನಾನು ಡೀಲರ್ ಕರಿತಾ ಇದ್ದರೆ ನಾನು ಹೋಗ್ತೀನಿ, ನೀನು ಅಂಗಡಿ ನೋಡ್ಕೊ ಅಂತ ಹೇಳಿ ಅಲ್ಲಿಂದ ಮನೋಜ ಹೊರಟೋಗ್ತಾನೆ. ಅಬ್ಬಾ, ಜಸ್ಟ್ ಮಿಸ್ ಕಣೆ, ಇಲ್ಲಾಂದರೆ ಇಬ್ಬರು ಸಿಕ್ಕಾಕೊಂಡ್ಬಿಡ್ತಿದ್ವಿ ಅಂತ ಪೂಜಾ ಹೇಳ್ತಾಳೆ. ಮನೋಜನ್ ನೋಡಿ ನನಗೆ ಅಷ್ಟೇನೂ ಟೆನ್ಷನ್ ಆಗಲಿಲ್ಲ, ಸೂರ್ಯನ ನೋಡಿ ನನಗೆ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು. ಯಾವಾಗಲೂ ನಿನ್ನ ಬ್ಯಾಕ್ಗ್ರೌಂಡ್ ಕಕ್ಕಿಸ್ತೀನಿ ಕಕ್ಕಿಸ್ತೀನಿ ಅಂತಿರ್ತಾನೆ, ಇವನೇನಾದರೂ ಮೇಕೆ ಮಂಜಣ್ಣನ ನೋಡಿಬಿಟ್ಟಿದ್ರೆ ಇವತ್ತು ನನ್ನ ಪಾರ್ಸಲ್ ಮಾಡಿ ಆಚೆ ಹಾಕ್ತಿದ್ದ ಅಂತ ರೋಹಿಣಿ ಹೇಳ್ತಾಳೆ. ಪೂಜಾ ಟೆನ್ಷನಲ್ಲಿ, ಅಯ್ಯಯ್ಯೋ ಈ ಮೇಕೆ ಮಂಜಣ್ಣ ಕಬೋರ್ಡಲ್ಲಿ ಇದ್ದೇನೆ ಕಣೆ, ಈ ಮನುಷ್ಯ ಉಸಿರುಗಟ್ಟಿ ಸತ್ತೋಗ್ಬಿಟ್ರೆ ಏನೇ ಮಾಡೋದು ಅಂತ ಟೆನ್ಷನಲ್ಲಿ ಹೋಗಿ ಕಬೋರ್ಡ್ ತೆಗಿತಾಳೆ. ಕಬೋರ್ಡ್ ಒಳಗಡೆ ಮೇಕೆ ಮಂಜಣ್ಣ, ಎಲ್ಲರೂ ಹೊರಟೋದ್ರೇನಮ್ಮ ಅಂತ ಕೇಳ್ತಾನೆ. ಆಗ ಪೂಜಾ, ಎಲ್ಲರೂ ಹೊರಟೋದ್ರು, ನೀನು ಹೊರಗಡೆ ಬಾ ಅಂತ ಕರೀತಾಳೆ. ಅಯ್ಯೋ, ಒಳಗಡೆ ತುಂಬಾ ಸೆಕೆ ಇತ್ತು ಕಣಮ್ಮ, ಸ್ವಲ್ಪನಾದರೂ ಬಾಗಿಲು ತೆಗಿಬೇಕಾಗಿತ್ತು, ಗಾಳಿ ಆಡ್ತಾ ಇತ್ತು, ತಣ್ಣಗಾಗ್ತಾ ಇತ್ತು ಅಂತ ಹೇಳ್ತಾನೆ. ಹ್ಞೂ, ಕಬೋರ್ಡ್ ತೆಗೆದೇ ಹೋಗಿದ್ರೆ ನೀನೇ ಹೋಗ್ಬಿಡ್ತಿದ್ದೆ ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ನಿಮಗೇನು ಆಗಿಲ್ಲ ತಾನೇ ಅಂತ ಅಂತಾಳೆ. ಅದಕ್ಕೆ ಮೇಕೆ ಮಂಜಣ್ಣ, ಪೂಜಾ ನೀವು ಒಂದು ಸ್ವಲ್ಪ ಈ ಕಡೆ ಬಾಮ್ಮ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ, ಏನು ನಿನಗೆ ಫ್ರೀಯಾಗಿ AC ಬೇಕಾಗಿತ್ತಾ, ಅದೆಲ್ಲ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ಕಡಿಮೆ ಬೆಲೆದು ಏನಾದರೂ ವಸ್ತು ಇದ್ದರೆ ತೊಗೊಂಡು ಹೋಗಿ ಅಂತ ಹೇಳ್ತಾಳೆ. ಅದಕ್ಕೆ ಮೇಕೆ ಮಂಜಣ್ಣ, ಅದು ಹಂಗಲ್ಲಮ್ಮ, ನೀವಿಬ್ಬರು ಸುಮ್ಮನೆ ನನಗೆ ಸಿನಿಮಾದಲ್ಲೇ ಚಾನ್ಸ್ ಕೊಡ್ತೀನಿ ಅಂತ ಹೇಳಿದ್ರಲ್ವಾ ಅಂತ ಕೇಳ್ತಾನೆ. ಆಗ ಪೂಜಾ ಮತ್ತು ರೋಹಿಣಿ ಇಬ್ಬರು ಮುಖ ಮುಖ ನೋಡಿಕೊಂಡು ಶಾಕಲ್ಲಿರ್ತಾರೆ. ನಿಮ್ಮ ಮನೆಯವ್ರ ಎದುರುಗಡೆ ನನ್ನ ಮಾವ ಅಂತ ಕರ್ಕೊಂಡು ಹೋದ್ರಲ್ಲ, ಅದು ಆಡಿಷನ್ ಅಲ್ಲ, ಸುಮ್ಮ ಸುಮ್ಮನೆ ನನ್ನನ್ನು ನಿಮ್ಮ ಮಾವ ಅಂತೇಳಿ ಮನೆಯವ್ರ ಎದುರುಗಡೆ ನನ್ನನ್ನು ನಾಟಕ ಆಡಿಸಿದ್ರಲ್ವಾ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ಅದು ಅದು ಅಂತ ರೋಹಿಣಿ ತೊದಲಿಸ್ತಿರ್ತಾಳೆ. ಆಗ ಇಲ್ಲಮ್ಮ, ನೀವು ಮೊದಲನೇ ಸರಿ ನನ್ನನ್ನು ಹಳ್ಳಿ ಕರ್ಕೊಂಡು ಹೋದ್ರಲ್ಲ ನಿಮ್ಮ ಮಾವ ಅಂತ, ಆವಾಗಲೇ ನನಗೆ ಡೌಟ್ ಇತ್ತು. ಆದಮೇಲೆ ಎರಡನೇ ಸರಿ ನಿಮ್ಮ ಮನೆಗೆ ಕರ್ಕೊಂಡು ಹೋದ್ರಲ್ಲ, ಆವಾಗ ನನಗೆ ಕನ್ಫರ್ಮ್ ಆಗಿ ಗೊತ್ತಾಯಿತು ನೀವು ನನ್ನಿಂದ ನಾಟಕ ಮಾಡಿಸ್ತಿದ್ದೀರಿ ಈ ಥರ ಮೇಕೆ ಮಂಜಣ್ಣ ಹೇಳ್ತಾನೆ. ನನ್ನನ್ನು ಇಟ್ಕೊಂಡು ನೀವು ತುಂಬಾ ದೊಡ್ಡ ಡ್ರಾಮಾ ಮಾಡ್ತಿದ್ದೀರಾ ಅಂತ ಗೊತ್ತಾಯಿತು ಅಂತ ಹೇಳ್ತಾನೆ. ಆಗ ಪೂಜಾ ಅದು ಹಾಗಲ್ಲ, ನೀವು ಆ ಸೀನಲ್ಲಿ ಅಂತ ಹೇಳಕ್ಕೆ ಬರ್ತಾಳೆ. ಆಗ ಮೇಕೆ ಮಂಜಣ್ಣ, ನಾನು ಅಷ್ಟು ದೊಡ್ಡ ಮುಟ್ಟಾಳ ಏನಲ್ಲಮ್ಮ, ಈ ರೋಹಿಣಿ ಜೀವನದಲ್ಲಿ ಏನೋ ದೊಡ್ಡ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾಳೆ, ಅದರಿಂದ ಈ ಥರ ಮಾಡಿಸ್ತಿದ್ದೀರಾ ಅಂತ ನನಗೆ ಗೊತ್ತಾಯಿತು ಅಂತ ಹೇಳ್ತಾನೆ. ನನಗೆ ಈ ವಿಷಯ ಎಲ್ಲ ಮೊದಲೇ ಗೊತ್ತಿತ್ತು ಕಣಮ್ಮ, ಇಬ್ಬರು ಎಷ್ಟು ದಿನ ಈ ಥರ ನಾಟಕ ಮಾಡ್ತೀರಿ ನಾನು ನೋಡೋಣ ಅಂತಲೇ ಕಾಯ್ತಾ ಇದ್ದೆ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಆಗ ರೋಹಿಣಿ ಮತ್ತು ಪೂಜೆ ಇಬ್ಬರು ಶಾಕಾಗಿ ಮುಖ ಮುಖ ನೋಡ್ಕೊತಾ ಇರ್ತಾರೆ. ಆಗ ರೋಹಿಣಿ, ನೀವು ಹೇಳೋದೆಲ್ಲ ಕರೆಕ್ಟು, ಆದರೆ ಏನು ವಿಷಯ ಅಂತ ನಾನೆಲ್ಲ ನಿಮ್ಮ ಹತ್ರ ಹೇಳೋದಕ್ಕಾಗೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮೇಕೆ ಮಂಜಣ್ಣ, ಬೇಡ ಬೇಡ, ನೀನೇನು ಹೇಳೋದು ಬೇಡ, ನೀನು ನೋಡಿದ್ರೇ ಗೊತ್ತಾಗ್ತಿದೆ ನೀನು ತುಂಬಾ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀಯಾ ಅಂತ ಹೇಳಿ ಅಲ್ಲಿಂದ ಮೇಕೆ ಮಂಜಣ್ಣ ಹೊರಟೋಗ್ತಾನೆ. ಆಗ ರೋಹಿಣಿ, ಹಬ್ಬ ಸದ್ಯ ತಪ್ಪಿಸ್ಕೊಂಡ್ವಿ ಅಂತ ಹೇಳ್ತಾಳೆ. ಆಗ ಪೂಜಾ, ಲೇ ರೋಹಿಣಿ, ಮೀನಾ ಬೇರೆ ನಿಮ್ಮ ಮಾವನ ನೋಡಿದಾಳಲ್ಲ, ಅವಳಿಗೆ ಡೌಟ್ ಬಂದಿರುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ, ಮೀನಾ ನೋಡಿದಾಳಲ್ವಾ, ಖಂಡಿತ ಸೂರ್ಯಂಗೆ ಹೇಳೇ ಹೇಳ್ತಾಳೆ, ಅದಕ್ಕೂ ಏನಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.